ನೋಡಿ ಗೈಸ್, ಇವಾಗ ಮನೆಯಿಂದ ಹೊರಟಿದ್ದಾವೆ, ಜಾತ್ರೆಗೆ ಹೋಯ್ತಿದ್ದೀವಿ. ಡೆಕೋರೇಷನ್ ಎಲ್ಲಾನು ಅಲ್ಲೇ ಮಾಡ್ತೀವಿ, ತೋರಿಸ್ತೀನಿ. ಡೆಕೋರೇಷನ್ ಮಾಡೋದು ಎಲ್ಲಾನು ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಗೈಸ್, ಇವಾಗ ಜಾತ್ರೆಗೆ ಬಂದಿದ್ದೀವಿ, ಎಲ್ಲ ರೆಡಿ ಆಯ್ತಾ ಇದೆ, ಪೆಂಡಲ್ ಎಲ್ಲ ಹೊಡಿತಿದ್ದಾರೆ. ಇವಾಗ ಡೆಕೋರೇಷನ್ ಎಲ್ಲ ಶುರು ಮಾಡಿದ್ದೀವಿ. ನೀವೇ ನೋಡ್ಬೋದು ಯಾವ ಥರ ಡೆಕೋರೇಷನ್ ಎಲ್ಲ ಮಾಡ್ತಿದ್ದೀವಿ ಅಂತ.
ಹಾಸನದಲ್ಲಿ ಹಾಸನ ದನ ಜಾತ್ರೆ ಅಂದ್ರೆ ತುಂಬಾ ಪ್ರಸಿದ್ಧಿಯಾಗಿತ್ತು ಹಿಂದೆ.
ಹಾಂ ಅಮ್ಮ
ಇವು ಮಧ್ಯದಲ್ಲಿ ಸ್ವಲ್ಪ ಬಿಟ್ಟೋಗಿತ್ತು. ಆದ್ರೂ ನಮ್ಮನೆಯವ್ರಿಗೂ ದನದ ಜಾತ್ರೆ ಅಂದ್ರೆ ತುಂಬಾ ಇಷ್ಟ ಇತ್ತು. ಅವರು ನಡೆಸ್ಕೊಂಡು, ಹೌದು, ಅವರು ಹಿಂದಿನ ನಡ್ಸ್ಕೊಂಡ್ ಬಂದಿದ್ರು.
ಅಣ್ಣ ಇರಿದ್ದಾಗ ತುಂಬಾ ಚೆನ್ನಾಗಿ ಮಾಡಿದ್ರಮ್ಮ.
ನನ್ನ ಮಗನೂ ಕೂಡ, ಅವನಿಗೂ ದನಗಳು ಹಸುಗಳು ಅಂದ್ರೆ ಭಾರಿ ಪ್ರೀತಿ.
ಡಿಸೆಂಬರ್ 10ನೇ ತಾರೀಕು ಸ್ಟಾರ್ಟ್ ಆಯ್ತು ಅಂದ್ರೆ ಅವ್ರಿಗೆ ಏನಪ್ಪ ಅವ್ರ ಮನ್ಸಲ್ಲಿ ಏನಂತ ಬರ್ತದೆ, ನೀವು ದನಗಳ ಜಾತ್ರೆ ಮಾಡಲ್ಲ ಅಂತ ಅವರೇ ಕರೆದು ಕೇಳ್ತಾರೆ. ಅದು ತಂದೆಗೆ ತಕ್ಕ ಮಗ ಅಂತ ತೋರಿಸ್ಬಿಟ್ಟವ್ರೆ. ಅದಕ್ಕೆ 3 ವರ್ಷ ತೋರಿಸಿದ್ದಾರೆ. ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಲ್ಲೂ ತೋರಿಸಿದ್ರು, ಇವಾಗಲೂ ನೋಡಿರು. ನಮ್ಗೆ ಯಾವುದೇ ಥರ ನಮ್ಮ MLA ಸಾಹೇಬರು ತುಂಬ ಸಹಕಾರ ಮಾಡ್ತಾವ್ರೆ. ಅದರಿಂದ ಸರ್ ಎಲ್ಲರೂ ಧನ್ಯವಾದಗಳು. ಚೆನ್ನಾಗಿ ಮಾಡ್ಕೋಣ, ನಮ್ಮ ರೈತರೆಲ್ಲ ಚೆನ್ನಾಗಿರೋ. ಜೈ ಹಳ್ಳಿಕಾರ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಟೈಟಲ್ ಮತ್ತು ತಮ್ಮನೇಲಿ ನೋಡ್ಬಿಟ್ಟು ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ ಏನು ವಿಶೇಷ ಅಂತ. ಇವತ್ತಿಂದ ನಮ್ಮ ಹಾಸನಲ್ಲಿ ದನಗಳ ಜಾತ್ರೆ ಶುರು ಆಯ್ತಿದೆ. ಅದಕ್ಕೋಸ್ಕರ ಮೆರವಣಿಗೆಗೆ ಅಂತ ನಾವು ಹೋಯ್ತಿದ್ದೀವಿ. ಇವಾಗ ನಮ್ಮ ಮನೇಲಿ ಒಂದು ಎರಡು ಜೊತೆ ಹೋರಿ ಮತ್ತು ಒಂದು ಒಂಟಿ ಇದೆ. ಬಟ್ ಇವತ್ತು ಎರಡು ಜೊತೆನೂ ಹಾಕಲ್ಲ ಮೆರವಣಿಗೆಗೆ, ಇವೊಂದು ಜೊತೆ ಮಾತ್ರ ಹಾಕ್ತೀವಿ. ಇವು ಮತ್ತು ಇದೊಂದು ಒಂಟಿನ ನಾಳೆ ಡೈರೆಕ್ಟ್ ಅಲ್ಲಿಗೆ ಜಾತ್ರೆಗೆ ಇಟ್ಕೊಬರ್ತೀವಿ. ಯಾಕಂದರೆ ಸುಮ್ಮನೆ ರಿಸ್ಕ್ ಅಂತ ಮೆರವಣಿಗೆಲೆಲ್ಲ ಇಟ್ಕೊಂಡು ಓಡಾಡೋಕ್ಕಾಗಲ್ಲ. ನೋಡಿ, ಇದೇ ತಿಂಗಳು 28ರವರೆಗೆ ಇರೋದ್ರಿಂದ ನಾವು ಅಲ್ಲೇ ಇರ್ತೀವಿ. ಆದಷ್ಟು ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದ್ಬಿಟ್ಟು ನಮ್ಮ ರೈತ ಬಂದವ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಿದ್ದೀನಿ. ಇವಾಗ ಹಾಸನ್ಗೆ ಹೊರಟಿದ್ದೀವಿ ಆಟೋದಲ್ಲಿ ಹಾಕೊಂಡು ಹೋರಿಗಳನ್ನ. ಡೆಕೋರೇಷನ್ ಎಲ್ಲನೂ ಅಲ್ಲೇ ಮಾಡ್ತೀವಿ, ಯಾಕಂದರೆ ಇಲ್ಲಿ ಮಾಡಿದ್ರೆ ಸುಮ್ಮನೆ ಎಲ್ಲನೂ ಹಾಳು ಮಾಡ್ಕೊಂತವೆ. ಅದಕ್ಕೋಸ್ಕರ ಅಲ್ಲೇ ಡೆಕೋರೇಷನ್ ಮಾಡೋಣ ಅಂತ ಹೋಯ್ತಿದ್ದೀವಿ. ಇನ್ನೂ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಯಾವ್ಯಾವ ಥರ ದನಗಳು ಮೆರವಣಿಗೆಗೆ ಬಂದಿದ್ದಾವೆ ಅದನ್ನೆಲ್ಲ ತೋರಿಸ್ತೀನಿ. ನೋಡಿ ಗೈಸ್, ಇವಾಗ ಮನೆಯಿಂದ ಹೊರಟಿದ್ದಾವೆ, ಜಾತ್ರೆಗೆ ಹೋಯ್ತಿದ್ದೀವಿ. ಡೆಕೋರೇಷನ್ ಎಲ್ಲಾನು ಅಲ್ಲೇ ಮಾಡ್ತೀವಿ, ತೋರಿಸ್ತೀನಿ. ಡೆಕೋರೇಷನ್ ಮಾಡೋದು ಎಲ್ಲಾನು ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಗೈಸ್, ಇವಾಗ ಜಾತ್ರೆಗೆ ಬಂದಿದ್ದೀವಿ, ಎಲ್ಲ ರೆಡಿ ಆಯ್ತಾ ಇದೆ, ಪೆಂಡಲ್ ಎಲ್ಲಾನು ಹೊಡಿತಿದ್ದಾರೆ ನೋಡ್ಬೋದು. ನಮ್ಮವು ಈಗ ಹುಲ್ಲೆಲ್ಲನೂ ಇಳಿಸ್ತೀವಿ ಕೆಳಗಡೆಗೆ. ಇವಾಗ ಡೆಕೋರೇಷನ್ ಎಲ್ಲ ಶುರು ಮಾಡಿದ್ದೀವಿ. ನೀವೇ ನೋಡ್ಬೋದು ಯಾವ ಥರ ಡೆಕೋರೇಷನ್ ಎಲ್ಲ ಮಾಡ್ತಿದ್ದೀವಿ ಅಂತ. ಸುಮಾರು ದನಗಳು ಬಂದಿದ್ದಾವೆ, ಇಲ್ಲೆಲ್ಲ ಇದ್ದಾವೆ.
ಗಾಯ್ಸ್, ಇವಾಗ ನಮ್ಮ ಹಾಸನ ಇಂಡೋರ್ ಸ್ಟೇಡಿಯಮಿಂದ ಮೆರವಣಿಗೆ ಸ್ಟಾರ್ಟ್ ಆಗಿದೆ. ಪರವಾಗಿಲ್ಲ, ದನಗಳೆಲ್ಲ ಸೇರಿದಾವೆ. ನೋಡ್ಬೋದು ನಾವು ಯಾವ ಥರ ಡೆಕೋರೇಷನ್ ಮಾಡಿದೀವಿ ಅಂತ. ಸಿಂಪಲ್ ಆಗಿ ಮಾಡಿದೀವಿ ಡೆಕೋರೇಷನ್ನ. ಎಲ್ಲ ಓರಿಗಳು ಸೇರಿದಾವೆ. ಸುಮಾರು ಒಂದು 30 ಜೋಡಿ ಮೆರವಣಿಗೆಗೆ ಸೇರಿದಾವೆ, ಪರವಾಗಿಲ್ಲ. ಗಾಯ್ಸ್, ಇವಾಗ ಡೆಕೋರೇಷನ್ಗೆ ಎಲ್ಲ ಮಾಡ್ತಾ ಆಯ್ತು. ಇವಾಗ ಪರ್ಮಿಷನ್ ಕೊಡ್ತಿಲ್ಲ ಡಿಜೆಗೆ. ಮುಂಚೆ ಹೇಳಿದ್ರು ಡಿಜೆಗೆ ಪರ್ಮಿಷನ್ ಐತೆ ಅಂತ, ಇವಾಗ ನೋಡಿದ್ರೆ ಪರ್ಮಿಷನ್ ಇಲ್ಲ ಅಂತಿದ್ದಾರೆ. ಅದಕ್ಕೆ ನಮ್ಮ ರೈತರೆಲ್ಲ ಹೋರಾಟ ಮಾಡ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಹಾಸನದಲ್ಲಿ ಹಾಸನ ದನ ಜಾತ್ರೆ ಅಂದ್ರೆ ತುಂಬಾ ಪ್ರಸಿದ್ಧಿಯಾಗಿತ್ತು ಹಿಂದೆ.
ಹಾ.
ಇವು ಮಧ್ಯದಲ್ಲಿ ಸ್ವಲ್ಪ ಬಿಟ್ಟೋಗಿತ್ತು. ಆದ್ರೂ ನಮ್ಮನೆಯವ್ರಿಗೂ ದನದ ಜಾತ್ರೆ ಅಂದ್ರೆ ತುಂಬಾ ಇಷ್ಟ ಇತ್ತು. ಅವರು ನಡ್ಸ್ಕೊಂಡು, ಹೌದು, ಅವರು ಹಿಂದಿನ ನಡ್ಸ್ಕೊಂಡ್ ಬಂದಿದ್ರು.
ಅಣ್ಣ ಇರಿದ್ದಾಗ ತುಂಬಾ ಚೆನ್ನಾಗ್ ಮಾಡಿದ್ರಮ್ಮ.
ನನ್ನ ಮಗನೂ ಕೂಡ, ಅವನಿಗೂ ದನಗಳು ಹಸುಗಳು ಅಂದ್ರೆ ಭಾರಿ ಪ್ರೀತಿ. ಅವನು ಕೂಡ ಚೆನ್ನಾಗಿ ವರ್ಷ ವರ್ಷ ಚೆನ್ನಾಗಿ ಮಾಡೋಣ ಅಂತ ತುಂಬಾ ಆಸೆ ಇಟ್ಕೊಂಡಿದ್ದಾನೆ. ಎಲ್ರು ರೈತರು ಒಳ್ಳೊಳ್ಳೆ ಹಸು ಸಾಕಿ ಒಳ್ಳೊಳ್ಳೆ ದನಗಳ ಜಾತ್ರೆ ಮಾಡಿ ಹಾಸನಕ್ಕೆ ಒಳ್ಳೆ ಕೀರ್ತಿ ತನ್ನಿ, ಒಳ್ಳೆ ಹಸುಗಳನ್ನ ಸಾಕಿ ಅಂತ ನಾನು ಕೇಳ್ಕೊತೀನಿ.
ಹಾಸನದ ತಾಯಿ ಹಾಸನಾಂಬ ದೇವಿಗೆ ನಮಸ್ಕರಿಸುತ್ತಾ, ಹಾಸನದ ಐತಿಹಾಸಿಕ ದನಗಳ ಜಾತ್ರೆ ಆದಂತ ತುಂಬಾ ದಿವಸ ಹಿಂದೆ 2015ರಿಂದ ಆಚೆಗೆ ನಿಂತು ಹೋಯ್ತು, ಒಂದು 10-15 ಮುಂಚೆ ನಿಂತು ಹೋಗಿತ್ತು. ಅದೇ ನಮ್ಮ ಪ್ರಕಾಶ್ ಅಣ್ಣವರು 2015ರಿಂದ ಅಲ್ಲಿ ಜಾಗ ಇರಲಿಲ್ಲ, ತುಂಬಾ ಜಾಗಕ್ಕೆ ಸಮಸ್ಯೆ ಆಗಿ ಜಾಗನ ಬಿಡಿಸ್ಕೊಟ್ರು. ಅದು ಜಾಗಕ್ಕಾಗಿ ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟರು. ಈಗ ಇಲ್ಲೇನಾಗಿದೆ ಅಂದ್ರೆ ನಮ್ಮ ರೈತರದು ಪಾಪ ತುಂಬಾ ತೊಂದರೆ ಆಗಿತ್ತು. ಪ್ರತಿ ವರ್ಷದಿಂದ ಈ ವರ್ಷ ತುಂಬಾ ಚೆನ್ನಾಗಿ ಮಾಡಿ, ತುಂಬಾ ಈ ವರ್ಷ ತುಂಬಾ ವರಿ ಚೆನ್ನಾಗಿದ್ದಾವೆ. ಆಮೇಲೆ ನಮ್ಮ MLA ಸಾಹೇಬರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ಪಕ್ಷ ಅಂತ ಮಾತಾಡ್ತಾ ಇಲ್ಲ ಇಲ್ಲಿ. ಆಮೇಲೆ ನಮ್ಮ ನಗರಸಭೆಯಿಂದನೂ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡಿದ್ದಾರೆ, ಪ್ರತಿಯೊಂದೆಲ್ಲ ಮಾಡ್ಕೊಟ್ಟಿದ್ದಾರೆ, ಲೈಟ್ ಕೊಟ್ಟಿದ್ದಾರೆ, ನೀರು ಕೊಟ್ಟಿದ್ದಾರೆ. ಆಮೇಲೆ ಈ ವರ್ಷ ಇನ್ನೊಂದು ತುಂಬಾ ವಿಶೇಷ ಅಂದ್ರೆ ನಮ್ಮ ರೈತರಿಗೆ ಏನು ವಿಶೇಷ ಖುಷಿ ಆಗ್ತಾರೆ ಅಂದ್ರೆ ನೆರಳು ಮಾಡೋರೆ. ನೆರಳು ಅಂದ್ರೆ ಶಾಮಿಯಾನ ಹೊಡ್ಸ್ಕೊಟ್ಟಾರೆ, ಫ್ರೀ ಶಾಮಿಯಾನ, ಫ್ರೀ ಶಾಮಿಯಾನ ಹೊಡ್ಸ್ಕೊಟ್ಟವ್ರೆ. ತುಂಬಾ ಚೆನ್ನಾಗಿ ಮಾಡಿ ಎಲ್ಲ ನಮ್ಮ ರೈತರ ಕಂಪ್ಯೂಟರ್. ಆದ್ರೆ ಏನು ಸಮಸ್ಯೆ ಅಂದ್ರೆ ನಮ್ಮ ಒಂಚೂರು ಏನೋ ಸಣ್ಣ ಚಿಕ್ಕದೊಂದು DJ ಇತ್ತು, ಅದೇ ನಾವೇನೋ ತೊಂದರೆ ಕೊಡ್ಬೇಕು ಅಂತ ಮಾಡ್ತಾ ಇರ್ಲಿಲ್ಲ. ಅದು ನಮ್ಮ MLA ಸಾಹೇಬ್ರು ಹೇಳಿದ್ರು, ಪಾನ್ಸರ್ ನಂದೇ ಮಾಡ್ರಪ್ಪ ಅಂತ ತುಂಬಾ ಹೆಲ್ಪ್ ಮಾಡಿದ್ರು. ಅವರು ಏನು ಅಂತ ಗೊತ್ತಾಗ್ತಿಲ್ಲ. ಡಿಸೆಂಬರ್ 10ನೇ ತಾರೀಕು ಸ್ಟಾರ್ಟ್ ಆಯ್ತು ಅಂದ್ರೆ ಅವ್ರ ಮನ್ಸು, ಡಿಸೆಂಬರ್ 10ನೇ ತಾರೀಕು ಸ್ಟಾರ್ಟ್ ಆಯ್ತು ಅಂದ್ರೆ ಅವ್ರಿಗೆ ಏನಪ್ಪ ಅವ್ರ ಮನ್ಸಲ್ಲಿ ಏನಂತ ಬರುತ್ತೆ, ನೀವು ದನಗಳ ಜಾತ್ರೆ ಮಾಡಲ್ಲ ಅಂತ ಅವರೇ ಕರೆದು ಕೇಳ್ತಾರೆ. ಅದು ತಂದೆಗೆ ತಕ್ಕ ಮಗ ಅಂತ ತೋರಿಸ್ಬಿಟ್ಟವ್ರೆ. ಅದಕ್ಕೆ 3 ವರ್ಷ ತೋರಿಸಿದ್ದಾರೆ. ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದಲ್ಲೂ ತೋರಿಸಿದ್ರು, ಇವಾಗಲೂ ನೋಡಿದ್ರು. ನಮ್ಗೆ ಯಾವುದೇ ಥರ ನಮ್ಮ MLA ಸಾಹೇಬರು ತುಂಬ ಸಹಕರಿಸ ಮಾಡ್ತಾವ್ರೆ. ಅದರಿಂದ ಸರ್ ಎಲ್ಲರೂ ಧನ್ಯವಾದಗಳು. ಚೆನ್ನಾಗಿ ಮಾಡ್ಕೋಣ, ನಮ್ಮ ರೈತರೆಲ್ಲ ಚೆನ್ನಾಗಿರೋ. ಜೈ ಹಳ್ಳಿಕಾರ್.
ನಮ್ಮ ರೈತರೆಲ್ಲ ರಿಕ್ವೆಸ್ಟ್ ಮಾಡಿದ್ದಕ್ಕೆ DJ ಮತ್ತು ಬ್ಯಾಂಡ್ ಸೆಟ್ನ ಅಲೋ ಮಾಡಿದ್ರು. ಬಟ್ ಇಂಡೋರ್ ಸ್ಟೇಡಿಯಮಿಂದ ಅಲೋ ಮಾಡಲಿಲ್ಲ. ಬ್ಯಾಂಡ್ ಸೆಟ್ನ NR ಸರ್ಕಲಿಂದ ಮತ್ತು DJನ ಸಂತೆಪೇಟೆ ಸರ್ಕಲಿಂದ ಅಲೋ ಮಾಡಿದ್ರು.
ಮೆರವಣಿಗೆ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವೇ ಯಾವ ಥರ ಹೋಯ್ತಿದ್ದಾವೆ ಅಂತ. ನೋಡಿ ಹಿಂದೆ ಎಲ್ಲ ಯಾವ ಥರ ಬರ್ತಿದ್ದಾವೆ ಅಂತ ಮುಂದೆ ತೋರಿಸ್ತೀನಿ ನೋಡಿ. ಒಂದು 20 ಜೊತೆ 30 ಜೊತೆ ಬಂದಿದ್ದಾವೆ, ಪರವಾಗಿಲ್ಲ. ನೋಡೋಣ ಜಾತ್ರೆಯಲ್ಲಿ ಯಾವ ಥರ ಕೂಡ್ತವೆ ದನಗಳೆಲ್ಲ ಅಂತ. ಇವಾಗ ಹಾಸನಾಂಬ ಕಲಾಕ್ಷೇತ್ರಕ್ಕೆ ಬಂದಿದ್ದೀವಿ. ನೋಡ್ಬೋದು ಇಲ್ಲಿ ದನಗಳೆಲ್ಲ ಸೇರ್ತಿದ್ದಾವೆ. ನೋಡಿ ಯಾವ ಥರ ಸೇರ್ತಿದ್ದಾವೆ ಅಂತ. ನಮ್ಮ ಹಾಸನಲ್ಲಿ ಹಳ್ಳಿಕಾರ್ ಕಳೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನೀವೇ ನೋಡ್ಬೋದು. ನಮ್ಮ ಹಾಸನಲ್ಲಿ ಹಳ್ಳಿಕಾರು ಯುವ ಪ್ರೇಮಿಗಳು ಇದ್ದಾರೆ, ಮತ್ತು ವಯಸ್ಸಾದವರು ತುಂಬ ಜನ ಪ್ರೋತ್ಸಾಹ ಕೊಡ್ತಿದ್ದಾರೆ. ನೋಡೋಣ ಎಲ್ಲ ವ್ಯವಹಾರಗಳೆಲ್ಲ ಯಾವ ಥರ ನಡೆಯುತ್ತೆ ಅಂತ ಜಾತ್ರೆಯಲ್ಲಿ.